ನೋಡ್ರಿ ಫ್ರೆಂಡ್ಸ, ಗುಡುಗುಂಟಿ ಅಮರೇಶ್ವರ ಹ್ಮ್ ಸ್ಥಾನಕ್ಕೆ ಬಂದೀವ್ರಿ ಇಲ್ಲಿ ನಾವು ಜಗಕ್ಕ. ಸೃಷ್ಟಿಯಾರ ಮನೆ ದೇವ್ರಿ ಇದು, ಮನೆ ದೇವ್ರಿಗೆ ಅಂತೇಳಿ ಬಂದೀವಿ ನಾವು. ಈ ಸದ ಇಂಥ ತಂಡೆ ಒಳಗ ಸವಿತಾಕ್ಕ ಅಂಬರೀಷ ಇಬ್ರು ಜಳಕ ಮಾಡ್ಬೇಕು. ಇಳದ್ ಬಿಡು, ಇಳದ್ ಬಿಡು. Stop stop stop. ಮತ್ತೆ ಮೇಳತಿ ಈಗ ಬ್ಯಾಡ ಸುಮ್ರ. ನೀ ಏನ್ ಹೇಳಕತ್ತಿ ಗೊತ್ತೈತ್ ನನಗ. ಈ ಸದ್ ಬ್ಯಾಡ ಮಾತಂತ.
ಏ ಕೊಟ್ಟಾಗಿಲ್ಲ ನನ್ನದು. ನೀರ್ ಬಂದಿಲ್ಲ,
ಎಲ್ಲ ಬಂತು.
ಎಲ್ಲ ಬಂದಿದ್ದಿಲ್ಲ, ಬಂದಿರ್ಲಿಕ್ಕಂದ್ರ ನೋಡಿ ನೀನು. ಡೇದಾಗಾದ್ರ ಕಂಡಪಟ್ಟಿ ಮಂದಿ ನೀರಾಗ ಇರ್ತಿದ್ರು, ಸೇಫ್ಟಿ ಅನ್ನಿಸ್ತಿತ್ತು.
ಜಾಗ
ಎಷ್ಟೊತ್ತನ ನೀರಾಗ ಬಿಸಾಡಿದ್ರು ಏನ್ ಅನಿಸ್ತಿದ್ದಿಲ್ಲ. ಈಗ ಯಾರು ಇಲ್ಲಿ ನೈಟ್?
ಇಲ್ಲ.
ಹ್ಞೂ, ಇಳೀರಿ, ಗಂಡ ಹೆಂಡ್ತಿ ಇಳೀರಿ.
ಆ ಸೀರೆ ಕೈ ಕಟ್ಕೊಂಡು ನನ್ನ ಕೈಯಾಗ ಕೊಡು, ಸೀರೆ ತುಂಗು ಚುಂಗು.
ಆ
ಆ ಸೀರೆ ನಿನ್ ಕೈ ಕಟ್ಕೋ, ಸೀರೆ ಚುಂಗ್ ನನ್ನ ಕೈ ಕೊಡು. ನೀರಾಗಿಳಿ.
ಕರೆ ಜಳಕ ಮಾಡ್ಬೇಕು ಅನ್ಸುತ್ತೆ ನನಗ. ನೈಟ್ ಆಗೈತ್ರಿ, ಸ್ವಲ್ಪ ಹೊತ್ತಿತ್ತಂದ್ರ ಮಾಡ್ತಿದ್ವಿ.
ಒಂದ್ ಸರಿ ಸೀರೆ ಬಿಚ್ಚಿ ಹೊಟ್ಟಿ ಕಟ್ಕೊಂಡ್
ಹನ್ನೆರಡು ಒಂದ್ ಗಂಟೆಕ ಆಗ್ಬೇಕಿಲ್ಲಿ ಹೊಂಡಿನ್ಯಾಗ ಜಳಕ ಮಾಡ್ಬೇಕಂದ್ರ. ಅದಿಲ್ಲ ವಾಸರು. ಆ
ಅಯ್ಯ, ಆಮೇಲೆ ನೀರಾಗಿಳಿದೆ ಮ್ಯಾಕ ಮ್ಯಾಕ ಬರವಲ್ರಿ,
ಏ
ಆಮೇಲೆ ನೀರಾಗಿಳಿದೆ ಮ್ಯಾಕ ಮ್ಯಾಕ ಬರವಲ್ರಿ ಅನ್ನೋದು. ನಂದನಿ
ಏ ಇಲ್ಲ, ನೀರಷ್ಟು ಬಾಳ ಜುಣ್ ಜುಣ್ ಅನ್ನಲ್ಲ.
ನನ್ ದನಿ ಹೊಡ್ದೈತ್ರಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಸರಸ್ವತಿ ನಾನೇ ಮಾತಾಡಕತ್ತಿದ್ದು, ನನ್ ದನಿ ಎಲ್ಲ ಶೇಕ್ ಶೇಕ್ ಆತೈತಿ.
ಜುಣ್ ಜುಣ್ ಅನ್ನಲ್ಲ. ಓರಿ ಅಯ್ಯೋ ಮೇಡಮ
ಚುಟ್ಟಿ ಸಾವ್ಕಾಸ ಇಳಿ, ಕಾಲ್ ಪಟ್ಟಣ ಜರಿತಾವು.
ಸಾವ್ಕಾಸ
ಚುಟ್ಟಿ ಸಾವ್ಕಾಸ.
ಅಂಬೋದ ಕಪಡ್ತಾನ
ಆ ಕಾಲಿನ ಮೇಲೆ ನೀರ್ ಹಾಕಿ ಒಂದ್ಸಲ ಮುಣಿಗೆ ಎದ್ ಬಿಡ್ರಿ.
ಸ್ವಾಮಿ ಕಡೆಯಿಂದ. ಅಕ್ಕಿನೂ ಕರ್ಕೊಂಡೋರಿ ಇಬ್ರು. ಯಾರ್ ಸರಿ ಮುಣಗ್ ಎದ್ದೇಳ್ರಿ.
ಅಯ್ಯೋ, ಅವ ಅಂಬರೀಷ್ ಮಾಡಾಕತ್ತಿದ್ ನೋಡಿದ್ರ ನಮ್ ಸೃಷ್ಟಿನ ಅವ್ನ ಹೇಳ್ಕೊಂಡ್ ಬರ್ಬೇಕು.
ಅಲ್ಲಿ ನೋಡಲ್ಲ ಈಗ ಸುಷ್ಟಕನ್ನ. ಹ್ಮ್
ಅಕ್ಕ ಬೂ
ನೋಡಲ್ಲ ಅವ.
ಲುಕ್ ಹೆಂಗೈತಿ? ಮೂಗ ನಿಂದಿರ್ತಾ ನೋಡ್ರಿ. ಮುಂದಕತ್ತ ಬರ್ರಿ, ಮುಂದಕತ್ತ ಅವ್ರಿಗೆ ಕಾಣಿಸಲಾಗೈತಿ. ಚುಟ್ಟು ಚುಟ್ಟಕ್ಕ ಬಾ. ಓ ಕರ್ ಒಂದ್ ಎರಡ್ ಸರಿ ಮುನಿಗೆ ಹೇಳು ಸೃಷ್ಟಿ.
ಚುಟ್ಟಿ, ಏ ಚುಟ್ಟು, ತಳಕ್ ಇನ್ನೊಂದ್ ಪ್ಯಾಂಟ್ ಹಿಡ್ಕೊಂಡ್ ಹಿಂಗ್ ಮುಣಿಗೆ ಎದ್ದು ಬಿಡು.
ಮುನಿಗೆ ಹೇಳು. ಅಪ್ಪಿ, ಏ ಅಪ್ಪಿ ಗುಂಡು, ಯಾರ್ ಆಕಿನ್ ಕರ್ಕೋ ಅಪ್ಪಿ, ಆಕಿನ್ ಕರ್ಕೋ. ಒಂದ್ ಎರಡ್ ಸರಿ ಮುನಿಗೆ ಹೇಳ್ರಿ. ಹೋಗ್ ಸೃಷ್ಟಿ.
ಬೇಡಪ್ಪಿ ಬೇಡ,
ಒಲ್ಲೆ.
ಚರ್ಗಿ ಇಲ್ರಿ, ಒಯ್ದಾರ್ರಿ ಅವ್ರು.
ನಮ್ಮ ಮಳೆ ದೇವ್ರಿಗೆ ದೇವ್ರ ಮ್ಯಾಗ ಭಯ ಭಕ್ತಿ ಜಾಸ್ತಿ ರೀ ಫ್ರೆಂಡ್ಸ.
ಹ್ಞೂ ಅಷ್ಟೇ ಐತಿ. ಒಂದ್ ಬೊಗ್ಸಿ ತಲೆ ಮ್ಯಾಕ್ ಹಾಕೊಂಡಿಲ್ಲ ನೀರು. ಹ್ಞೂ ಬಾ.
ನೀ ದಿಮಾಕ ಮಾಡ್ಬೇಡ, ಜಲ್ದಿ ಬರ್ಬೇಕಂತ.
ಹ್ಮ್ ಅಭಿಷೇಕ ಮಾಡಿಸ್ಬೇಕನ್ರಿ ಈಗ.
ಇಲ್ಲ ನಿನ್ ಬಿಟ್ಟು ಹೋಕಿವಂತ. ಆಕಿ ನುರುತ್ನ್ಯಾಗ ಹಿಂಡಂದಾಳ.
ಬಾ ಸೀತಾ, ಹಂಗ ಸುಮ್ಮನೆ ನೀವಂತ
ಒಂದ್ ಒಂದ್ ಹನಿನೇ ಇರಬಾರ್ದು ಅದ್ರಾಗ.
ಬರಲ್ರಿ. ಒಮ್ಮೆ ಒಮ್ಮೆ ಒಂದ್ಸರ ಅಳಿಸಿದ್ರೆ ಮುಗಿದು ಮತ್ತೆ ಬರಲ್ಲ ಬರಲ್ಲ. ಏ ಪೈಸಾ ಕೊಡ್ತಾರ ಹೋಗು.
ಹ್ಮ್ ಬರ್ರಿ.
ಹೋಗಪ್ಪ, ಹೋಗ ಹೋಗಪ್ಪ.
ಈಕಿನೆಲ್ಲ ಬಿಟ್ಟೋಗಂತಳ್ರಿ.
ಬಿಚ್ಚಿ ತಮ್ಮ ಬಿಚ್ಚಿ.
ಯಾರ್ರಿ ಮೇಡಮ್?
ಅಯ್ಯ ಬರ್ಬೇಕಲ್ಲ ಸುಮ್ಮನೆ.
ಏ ತಡ್ರಿ, ತಡ್ರಿ ತಡ್ರಿ, ಬರ್ತಾ ತಡ್ರಿ
ಹಿಂದೇನಪ್ಪ ಬಡ ಬಡ ಪ್ಯಾಂಟ್ ಮ್ಯಾಲ ನಂಗೆ ಹಾಕೊಂಡೆ.
ಮೇಡಮ್.
ಅಲ್ಲಿ ಸೃಷ್ಟಿ ಬರ್ಬೇಕಲ್ರಿ. ಇಲ್ಲ, ಆಕಿ ಸೀರೆ ಉಟ್ಕೊಂಡ್
ಸಾಕಲ್ಲ.
ಹೌದು, ಎಲ್ಲಾನು
ಇವ್ರು ಇಲ್ಲೇ ರಿಟೈರ್ಡ್ ಆಗ್ಯಾರ ಇದೇ ತಾಲೂಕಿಗೆ.
ಹೌದ್ರಿ.
ಹ್ಞೂ, ಗೌರ್ಮೆಂಟ್ ಶಾಲೆ ಟೀಚರ್ ಇದ್ರಿ.
ಜಲ್ದಿನ ಮಾಡ್ತಾರೆ ಮತ್ತೆ ಎಲ್ಲ ಬಿಗಿಬೇಕು ಇದು ಮಾಡ್ಬೇಕು.
ನಮ್ಮ
ಪಿನ್ನಾಗೇನ ಏನೋ ಮಾಡಲ್ರಿ, ಹಂಗ್ಯಾರ ಹಂಗೆ ಉಟ್ಕೊಂಡೆ ಬರ್ತಾಳ್ರಿ.
ನಮ್ಮ ಅವ್ವ ಅಣ್ಣನ
ಸಾವ್ಕಾಸ್. ಅಯ್ಯವ್ವ ತಾಯಿ.
ಹೌದ್ರಿ.
ನಡ್ರಿ.
ನಮ್ಮ ಅವ್ವ ಸ್ವಂತ ನಮ್ಮ ಅವ್ವ ಅವ್ರ ಅಣ್ಣನ
ಇದು
ಹ್ಞೂ, ಆ ಜರ್ದ ಇಟ್ಬಿಡು.
ಹೆಂಡ್ತಿ.
ಯಾವ ಊರ?
ಹಾಂ.
ಹಾಂ, ಮಲ್ಗಂದೇನೆ ಅಲ್ರಿ, ಮಲ್ಗಂದೇ.
ಮಲಗುಂದಿನಿ ರೀ. ಜಲ್ದಿ ಹೋಗ್, ಜಲ್ದಿ ಹೋಗ್ ಸುಂದರ್. ತಾಂಬೆ.
ನೀರು ಮುಂದೆ ತಳಗಿಳಿಕ್ ನೀರು ಇಲ್ಲ ನಿಂದ್ರಿ. ಅಲ್ಲ ನಿಂದ್ರಿ.
ತಡಿಲೇ ಒಂದಿಟ ಇವತ್ತು ಹಚ್ಕೋತೀನಿ.
ಅಲ್ಲ ಹೇಳಿದ್ರ ಮ್ಯಾಗಿನ
ಏನ್ ತೆಗಿಲಿ ಫೋಟೋ? ಏನ ಮಲ್ಲಿ ಫೋಟೋ ನಂಗೆ ಗೊತ್ತಿಲ್ಲ. ಇದು ಸರಿ. ಏ ಸವಿ ತಗೋ. ಇಲ್ಲಿ ಮತ್ತೆ ಬೈದ್ರ ಬೈಯಲ್ಲ, ಅಲ್ಲಕ್ ಬೈತಾರ. ಚಾಲೂನೇ ಇಟ್ಕೊಟ್ಟೇನ? ನಮ್ಮಪ್ಪ ಅಂಬ್ರಯ್ಯ ನೋಡ್ರಿ ಎಂತ ಅಡಿವಿ, ಎಂತ ಗುಡ್ಡ ಗಾಡಿನೊಳಗೆ ಬಂದು ನೆಲ್ಸ್ಯಾನ. ಇಂಥ ಗುಡ್ಡದೊಳಗೆ ಬರೇ ಕಲ್ಲುಗಳ್ರಿ ಫ್ರೆಂಡ್ಸ. ಇಲ್ಲಿ ಇಂಥ ಕಲ್ನ್ಯಾಗು ಇಷ್ಟು ನೀರಿನ ಅರಿವೈತಂದ್ರ ದೇವ್ರದ್ದು ಪವಾಡ ಸತ್ಯ ಅಂತ ಅನ್ಸತ್ರಿ. ದೇವ್ರದ್ದು ಲೀಲೆ ಸತ್ಯ ಅಂತ ಅನಸ್ತೈತಿ. ದೇವಸ್ಥಾನ ಮೇಲ್ಗಡೆ ಛತ್ ಭಾಳ ಹೈಟ್ ಐತ್ರಿ ಫ್ರೆಂಡ್ಸ. ಆದ್ರ ಅಂಬ್ರೆ ಇರೋದು ತೆಗ್ಗಿನಾಗೆ ನೋಡ್ರಿ. ನೀರ ನೀರ್ ನೋಡ್ರಿ. ಇವು ನೀರೇ, ನೀರಿನ ಸೌಂಡ್ ಎಷ್ಟೈತಿ ನೋಡ್ರಿ. ಮಾಳಾ ಗುಂಡಮ್ಮ ದೇವಿ.
ಸರ್ ತೀರ್ಥ ತೀರ್ಥ ಸರಿ.
ತೀರ್ಥ ಕೊಡ್ರಿ, ತೀರ್ಥ ಕೊಡ್ರಿ.
ಉದ್ದಿನ ಕಡೆ ಹೊರಗೆ ಹತ್ತಿರ, ದಯವಿಟ್ಟು ಉದ್ದಿನ ಕಡೆ ಯಾರು ಹತ್ಬೇಡ್ರಿ. ಉದ್ದಿನ ಕಡೆ ಹೊರಗಡೆ ಹತ್ತಿರಿ, ಉದ್ದಿನ ಕಡೆ ಹೊರಗೆ ಹತ್ತಿರಿ.
ಹ್ಮ್
ಹೊರಗೋಯಮ್ಮ ಯವ್ವ.
ಹಾ ಮಾಡಕತ್ತೀವ್ರಿ.
ತಗ ಪ್ರಸಾದ ಅಮ್ಮ. ನಡಿ ಯಾಕ ನಡಿ, ನಮಸ್ಕಾರ ನಿಂದ್ಬೇಡ ನಡಿ.
ನಮ್ಮಪ್ಪ ಓ ಏನ?
ನಡಿ ನಡ್ರಮ್ಮ, ನಡಿ ನಮಸ್ಕಾರ ನಿಂದ್ಬೇಡ ನಡ್ರಿ, ಹಂಗ ನಡ್ರಿ. ಬರ್ತೀನಿ ನೋಡು, ಬರ್ತೀನಿ ಅಲ್ಲ.
ಹಾ ಬರ್ರಿ. ಈ ಕಡೆ ನೋಡ್.
ಹಾಯ್.
ಫೋಟೋ ತೆಗಿ ಒಂದ್ ಅದ್ರಾಗೆ.
ಹ್ಞೂ ಸರವ ನಿಂದ್ರ, ಅವ್ರು ಹೋದ್ರ ಬರ್ರಿ. ಹ್ಞೂ ನಿಂದ್ರಿ ಪಟಕನ್ ನಿಂದ್ರಿ. ಅವ್ವ ಅಪ್ಪ ಅವ್ರು ಹೆಂಗೆ ನಿಂದಿರ್ತಾರ ನೋಡು. ಅವಿ ಸ್ವಲ್ಪ ತೆಗಿ ಅವಿ, ನಾ ಅಲ್ಲಿ ನಿಂದಿರ್ತೀನಿ ಅಕ್ಕ.
ವಿಡಿಯೋ ಮಾಡಿರಿ ನೀವು?
ಹಾಂ, ವಿಡಿಯೋದಾಗ ಇದೈತಿಲ್ರಿ, ಇದು ಹೊಡ್ರಿ.
ವಿಡಿಯೋನ ಮಾಡ್ಬೇಕಾ?
ಹಾಂ, ಇದು ವಿಡಿಯೋ ಐತ್ರಿ, ಇದ್ರಾಗ ಹಿಂಗೆ ಹೊಡ್ರಿ ಫೋಟೋ ಬರ್ತದೆ. ಫೋಟೋ ಬಂತ್ರಿ. ಕಟ್ ಮಾಡಲಿ. ಹ್ಞೂ, ಅವ್ರು ಎಲ್ಲಿ ಹೋದ್ರ ಬರ್ರಿ, ಬೇಡ ಬೇಡ. ಸರು ಸೈತಾ ಯಾಕ ಹಿಡಿ, ನನ್ನ ತೆಗಿ ಫೋಟೋ ಇದ್ರ.
ಎಲ್ಲಿ ತೆಗಿಲಮ್ಮ?
ಇದು ಇದು ಹೊಡೆದ್ರೆ ಫೋಟೋ ಬರ್ತದ.
ಇದು ಹೊಡೆದ್ರು ನಾ ಇತ್ತ ಹೊಡ್ಯಾಕತ್ತೀನಿ. ಎತ್ತಾನೆ ಇರುತ್ತೆ ಹೇಳು. ಹ್ಞೂ, ಎತ್ತ ನೋಡು. ಹ್ಞೂ, ನಾನು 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 ಇಲ್ಲ, ನನ್ನ ಮೊಬೈಲ್ ತಗೋಬಿಡ್ಲ, ತಗೋರಿ ಬಿಡು ಬಿಡು ಅನ್ನೋದಾಗತ್ತೆ ಬಿಡ.
ಹ್ಞೂ ಸರು ನಿಂದ್ರ ಬಾ ಇಲ್ಲಿ, ಬೇಡ ಬೇಡ. ಹ್ಞೂ ನಾನು ಹಿಡ್ಕೋತೀನಿ ತೆಗೀರಿ ನಂದು. ಅಮ್ಮ ಈ ಕಡೆ ನೋಡ್ರಿ ಸೃಷ್ಟಿ.
ಇಡೀ ಇಡೀ ದೀಪ
ದೀಪಾವಳಿ ತೆಗಿಸ್ಬಿಡ್ತೀವಿ ನಾವು ಹುಡುಗ.
ಅಕ್ಕ ತಗೋ.
ದೀಪಾವಳಿ ತೆಗಿಸ್ಬಿಟ್ಟು
ಕೊಡ, ಏನಾಗಲ್ಲ.
ನೀನ್ ಹಿಡ್ಕೊ, ನಾವು ತೆಗಿತೀವಿ.
ನಮ್ಮ ಮಡಿಯಾಕ ಫೋಟೋ ಅಂದ್ರೆ
ಏ ಒಬ್ರು ಶೇರ್ ಮಾಡ್ತೀವಿ ತೋರಪ್ಪ,
ಫೋಟೋ ನೀವು ವಿಡಿಯೋ ಮಾಡೋ ಅಪ್ಲೋಡ್ ಆಗ್ಬೇಕಾದ್ರೆ ಒಳಗೆ ತೆಗೆದ
ಫೋಟೋನು ತೆಗಿತೀವಿ ನಾವು ಅದ್ರಾಗ.
ನಮಗೆ ಫೋಟೋ ಬೇಕು. ಮಾಮ ತೋಮು.
ಏ ಬರ್ರಿ, ಬೇಡ ಬೇಡ ಬರ್ರಿ.
ಎಲ್ಲಾರು ಬರ್ರಿ ಒಂದ್
ಬಡ ಬಡ ಬರ್ರಿ ತೋರಿ.
ಅಯ್ಯೋ
ಎಷ್ಟು ಹಳೆ ಕಾಲದ ದೇವಸ್ಥಾನ ನೋಡ್ರಿ ಇದು. ನಾವ್ ಇದನ್ನ ನೋಡಿದ್ದೇ ಇಲ್ಲ, ನಾವ್ ಇದನ್ನ ನೋಡಿದ್ದೇ ಇಲ್ಲ.
ಇಲ್ಲ, ಈ ಕಡೆ ಬಂದಿಲ್ಲ.
ಸರ್ ನೀ ಬಂದಿದ್ದಿ ಅಲ್ಲ?
ಇದನ್ನ ತೆಗೆದೇ ಇಲ್ಲ, ಗದ್ದಲ್ದಾಗ ತೆಗೆದೇ ಇಲ್ಲ ಇದನ್ನ.
ಹೌದನಾ? ಓರಿ. ಹಾ, ಜಾತ್ರೆಗೆ ಇದನ್ನ ತೆಗ್ದ್ರೆ ಕಾಣಿಸ್ತದ.
ಇಲ್ಲಿ ಹತ್ತಿ ಆಗುತ್ತಲ್ಲ, ಅದಕ್ಕೆ ತೆಗ್ದಿರ್ತಾರ.
ಮತ್ತ ಅಲ್ಲೇರ ಏನು ಇದೈತನ?
ನಮಗ್ ಗೊತ್ತಿಲ್ಲ.
ನಾವು ನೋಡೇ ಇಲ್ಲ, ಈ ಕಡೆ ಬಂದೇ ಇಲ್ಲ. ಅಲ್ಲೇ ಇದೆಲ್ಲ ಕೆ ಇದು ಹೊಂಡ ಗುಡಿ ಆಗ. ಇದು ಸಾಲಿಗ್ರಾಮ ಅಲ್ಲ ಸೋನಿ? ಸಾಲಿಗ್ರಾಮ ಅಲ್ಲ? ಹ್ಮ್ ಹ್ಮ್
ಅಲ್ಲೋ ಮುಂದೆ ಮುಂದೆ
ಸೃಷ್ಟಿ ಅಮ್ಮ, ಇಲ್ಲಿಂದ್ರ ಬರ್ರಿ ಇಬ್ರು.
ಅಲ್ಲಿಂದ್ರ ಬರ್ರಪ್ಪಿ.
ಇಲ್ಲಿಬ್ರು ನಿಂದ್ರ ಬರ್ರಿ, ಚಂದ ಬರ್ತದ ಫೋಟೋ.
ಹಾ,
ಈ ಕಡೆ ಕೈ ಮುಗ್ದು ಒಳಗೆ ಹೋಗ್ತೀರೇನ?
ಆಕಿನ ಕಡೆ ರೊಕ್ಕ ಆಕಿನ ಕಡೆ ಬಾ.
ಬರಲ್ಲ ಲೈಟ್.
ನೋಡಲ್ಲಿ
ಬಾಲ್ರಿ ಮೇಡಮ್ ಅಂತ ಕರ್ಕೊಂಡು.
ಗಿಚ್ಚಿ ಗಿಲಿ ಗಿಲ್ಲಿ ನೋಡ್ರಿ ಇಲ್ಲಿ ಎಲ್ಲ ಅಂಗಡಿಗಳು ಸದ್ಯಕ್ಕೆ. ಇಲ್ಲಿ ಪಳಾರ ಗಿಳಾರ ಬ್ಯಾಗು ಪಾಗು ಎಲ್ಲ ಐಟಮ್ಸ್, ದೇವ್ರ ಸಾಮಾನು ಏನಾದರೂ ಬೇಕಿದ್ರೆ ಇಲ್ಲಿ ತೊಗೊಳಕ್ಕೆಲ್ಲ ಅಂಗಡಿಗಳು ನೋಡ್ರಿ ಫ್ರೆಂಡ್ಸ್. ಇವು ಮೊದಲ ಜಾತ್ರೆಗೆ ಅಷ್ಟೇ ಇರ್ತಿದ್ವು, ಈಗೆಲ್ಲ ಟೈಮ್ದಾಗು ಸಿಗ್ತಾವ. ಈಗ ಅಂಗಡಿ ಹಿಂಗೆ ಇಟ್ಟಿರ್ತಾರೆ ಕಾಣಿಸ್ತದ.
ಆ ಕಲ್ಲು
ಅಲ್ಲಿ ನೋಡಲ್ಲ ಅಕ್ಕ, ನಿನ್ನ ಬಿಟ್ಟು ಅಡ್ಡಾಡಕತ್ತ ಅಕ್ಕ, ನಿನ್ನ ಬಿಟ್ಟು ಅಡ್ಡಾಡಕತ್ತ ಅಕ್ಕ.
ಅಕ್ಕನ ಎಷ್ಟಕ್ಕೊಂದ್ ಲಕ್ಷ ರೂಪಾಯಿ ಲಗ್ನ ಮಾಡ್ಕೊಂಡ್ ತಗೊಂಡಾರ ಅವ್ರು.
ನಮ್ಮ ಮಿಸ್ಸಸ್ ರೀ
ಅವ್ರ ಪರಿಚಯ ಇದ್ದಂಗ ಅದಾರ, ಅದಕ್ಕೆ ತೋರ್ಸಕ್ ಹೋಗ್ಯಾನ.
ನೋಡಲ್ಲಿ ಪಾನಿಪುರಿ ಅಂಗಡಿ,
ಸೋಡಾ ಸೆಂಟ್ರಲ್ಲಿ ಪಾನಿಪುರಿ ಅಂತ ತಿಂತಿದ್ವಿ.
ಸೋಡಾ ಸೆಂಟ್ರನಾ? ಸಾರಿ ಸಾರಿ.
ಪಾನಿಪುರಿ ಅಲ್ಲಿ ತಿಂತಲ್ಲೇ.
ಐಸ್ ಕ್ರೀಮ್ ಐತ್ ನೋಡಿ, ತಿನ್ನೋಗು, ಹೋಗಿ ತಿನ್ನೋಗು, ಸ್ವಲ್ಪ ತಿನ್ನೋಗು.
ಐಸ್ ಕ್ರೀಮ್ ಅಲ್ಲೇವಾ? ಮತ್ತೆ ರಾತ್ರಿ ಮುಕ್ಕೊಳ್ಳಿ ಖಾಲಿ.
ಬೇಡ, ಐಸ್ ಕ್ರೀಮ್ ಬೇಡ ನಮಗೆ.
ಕೊಡಿಸ್ತೀನಿ ಬಾ,
ಪಾನಿಪುರಿ,
ಅಗಲಿ ಆದ್ರೆ ಸೋಡಾ ಕುಡಿತಿದ್ದೆ ನಾನು.
ಕೊಡಿಸ್ತೀನಿ ಬಾ ಪಾನಿಪುರಿ.
ಪಾನಿಪುರಿ, ಬಜ್ಜಿ
ಸುಂತ ಅಗಲಿ ಆದ್ರೆ ಸೋಡಾ ಕುಡಿತಿದ್ದೆ ನಾನು.
ಏ ಸರು ಅಲ್ಲ ಸರು, ಕೊಡಿಸ್ತೀನಿ ಬಾ ಐಸ್ ಕ್ರೀಮ್.
ಸೋಡಾ ಇಲ್ಲ, ಬಜ್ಜಿ, ಪಾನಿಪುರಿ.
ಒಲ್ಲೆ ಪಾನಿಪುರಿ ಕೊಡ್ಸಲ್ಲ ಅಂತ.
ಬಾರಾ ಇಶಿ ತಿನ್ನಿಸೀನಿ.
ಯಾವ ತೂತು ಬೀಳ್ತಾವೆ.
ಕೊಡಲ್ಲ ಅವರು.
ಬಜ್ಜಿ ಅದಾವ ನೋಡಿ ಸರ್, ಎಲ್ರ ವಾಸನೆ ಬರ್ತಾನ.
ಇಲ್ಲ, ಬರವಲ್ದು ಜಾಸ್ತಿ. ನಾನು ನೋಡಕತ್ತೀನಿ ಎಟ್ಟದ ತಗೊಂಡ್ರತಂತ.
ಅಲ್ಲಿ ಮುಂದೈತಿ, ಮುಂದೆ ಮುಂದೆ ಮುಂದೆ. ಇಂಥ ಥಂಡಿ ಒಳಗೆ ಮಸ್ತ್ ಬಿಸಿ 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 ಬಜ್ಜಿ. ಎಲ್ಲೋದ್ರವ ನಮ್ಮ ಹಳೆ ದೇವರು ಮಗಳು. ನಾವು ಎನಿ ಟೈಮ್ ಇಂದರಿ ವಿಡಿಯೋ ಮಾಡ್ಕೊಳೋದು, ಓಡಾಡೋದು. ನಮ್ಮ ಬೀಗ್ರೆಲ್ಲ ನಮ್ಮಂಗೆ ಬಿಂದಾಸ್ ಅದಾರ ನೋಡ್ರಿ, ಚಿಂತೆನೇ ಇಲ್ಲ. ಏನ ವಾ ಕಾಲಾಗ ಒಂದು ಹಾಕೊಂಬಂದಿಲ್ರಿ, ಒಂದು ಅಳು ಚುಚ್ಚಿತಂದ್ರ ನಿಂಬಿಡ ಯವ್ವಾ ಅನ್ನಂಗಾಗುತ್ತೆ. ಫ್ರೆಂಡ್ಸ್, ಬಿಸಿ ಬಿಸಿ ಬಜ್ಜಿ ನೋಡ್ರಿ. ಈ ಸದ್ಯಕ್ಕೆ ಅವು ಬಿಸಿ ಆಗಿಲ್ಲ, ತಣ್ಣಗಾಗ್ಯಾವ್ರಿ. ಲೈವ್ ಮಾಡತ್ತರೇನ್ರಿ?
ಅಮ್ಮ ವಿಡಿಯೋ ಕಾಲ್ ನೋಡ.
ಆಮ್ ವಿಡಿಯೋ ಕಾಲ್ ಮಾಡಾಕತ್ತಾರ. ಹೌದ್ರಾ? ನೆಟ್ ಬರಾಕತ್ತೈತ್ರಿ? ಬರಲ್ರಿ ವಿಡಿಯೋ ಕಾಲ್ ಅದಂದ್ರ. ಡುಮಿ
ದೀದಿ ದೀದಿ.
ತಿಂತಿ ಏನ್ ತಿಂತಾನ ಯಾರಿಗೊತ್ತ.
ನಾನು ನೋಡ, ಟಿವಿ ನೋಡ.
ಬಜ್ಜಿ ತಿನ್ನಕ್ ಬಂದಿರಿ, ತಿನ್ನಾಕ್ ತಿನ್ನಾಕ್ ಬಂದೀವ್ರಿ, ತಿನ್ನಾಕ್. ಸೊಂಡೆ ಎಲ್ಲ ಒಣ ಒಡೆದೋಗ್ಯಾವ್ರಿ.
ಚಾ ಚೂಡ ತಿನ್ನಕಂತಾರ ವಾಸನೆ.
ಮುಸಲ್ಯ ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ ಅಂತೇಳಿ ಬಜ್ಜಿ ತಿನ್ನಕ್ ಬಂದಿರಿ. ಬಜ್ಜಿ
ಏ ಜಂಪರ್ ಚಂದ ಕಾಣಕತ್ತೈತೆ ಇದು.
ಹ್ಮ್ ಭಾರಿ ಕಾಣತೈತಿ ನೋಡ್ರಿ. ಸಿಲ್ಕ್ ಸ್ಮಿತಾ ಆಗ್ಯಾಳ ಈಗ. ಹಾ ಹಾ ಆಯ್ತಾ, ಎಲ್ಲ ಕಮೆಂಟ್ ನಿಂದೆ. ರತ್ನ ಸೂಪರ್, ರತ್ನಕ್ಕ ಸೂಪರ್, ರತ್ನಕ್ಕ ಸೂಪರ್.
ನನ್ ಮಕನ ಕಾಣಲ್ಲ ಹಿಡಿಯಾಕತ್ತೀನಿ.
ಈಗ ಹ್ಮ್
ಬಳಿ ನೋಡು ಎಷ್ಟ್ ಚಂದ ಕಾಣಕತ್ತಾವು.
ಏನ್ರ ಮಾತಾಡೋ, ಬರೀ ನಂದೇ ನಿಂದೆ ಚಂದ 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 ಅಂತ ನೋಡ್ರಿ ಬರೀ.
ನನಗೆ ಎಲ್ಲಿ ಮಾತಾಡಿದ್ರೆ ಬ್ಯಾನ್, ಟಿವಿ ಬ್ಯಾನ್ ಹಾಕೋನಂಗ ಆಗ್ಬಿಟ್ಟದ.
ಮಮ್ಮಿ ನನಗೆ ವಿಡಿಯೋ ಕಾಲ್ ಮಾಡ್ಯಾ. ಸುಸಲ ಬಜ್ಜಿ ಎರಡು ಅದಲ್ಲ, ಸ್ವಲ್ಪ ತಿನ್ನು. ಬರೀ ಬಜ್ಜಿಯಾ? ಈಗ ಹೇಳಿ ಮಾಡ್ಸಿದ್ರು ನೋಡ್ರಿ ಒಗ್ಗರಣೆ ಮತ್ತೆ ಬಜ್ಜಿ. ಒಂದ್ ಪ್ಲೇಟ್ ಬರೀ ಬಜ್ಜಿ ಕೊಡ್ರಿ, ಸುಸ್ಲೆ ಬ್ಯಾಡ್ರಿ.
ಏ, ಅಲ್ಲಿ ನೋಡಲ್ಲಿ.
ಒಗ್ಗರಣೆ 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 ಸರು, ಒಗ್ಗರಣೆ ಚಟ್ನಿ ಪುಡಿಯಾ ಮಾಂತೇಶ ಕಡ್ಲಿ ಪುಡಿ, ಒಗ್ಗರಣೆ ಕಡ್ಲಿ ಪುಡಿ ತಿನ್ನಗೆ ಸಿಕ್ಸ್ಟಿ
ನಿಮ್ ಮೊಬೈಲ್ ಅಲ್ಲಿ ನೋಡಲ್ಲಿ, ಫೋನ್ ನೋಡಲ್ಲಿ. ಫೋನ್ ನೋಡೋಕರ.
ಕೀಪ್ ಸ್ಪೆಷಲ್ ನೋಡ್ರಿ.
ನೀವತ್ತಿನ ನಾ ಬಜ್ಜಿ ತಗೊಂಡಿನಿ.
ಮಸ್ತ್ ಮಾಡ್ತಾರ್ರಿ ಈ ಕಡೆ ಒಗ್ಗರಣೆ. ಒಗ್ಗರಣೆ ಅಂದ್ರೆ ಸುಸ್ಲ ನೋಡ್ರಿ, ಸುಸ್ಲಕ್ ಒಗ್ಗರಣೆ ಅಂತಾರ.
ಸೇವ್ ಮಾಡಿದ್ರಿಲ್ಲ.
ಮಸ್ತ್ ಅವಾಕ ಬಿಸಿ ಬಿಸಿ ಸುಸಲ, ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಟೇಸ್ಟ್ ಮಾಡೋಣ ಬರ್ರಿ. ಅಣ್ಣ ಕುದೇ ಅಣ್ಣಕ್ಕೂ ಕೊಡ್ತಾ ನೋಡು ಹೋಗಿ.
ಆಡ ಕೊಟ್ರ ಆಳ.
ನೋಡ್ರಿ ಒಂದ್ ಸ್ವಲ್ಪ.
ಬರ್ರಿ. ಒಗ್ಗರಣೆ ಮಿರ್ಚಿ ತಿಂದು ಮತ್ತೆ ಮನೆ ಕಡೆ ಪ್ರಯಾಣ ನೋಡ್ರಿ ಈಗ. ಮಸ್ತ್ ಮಾಡಿದ್ರು ನೋಡ್ರಿ. Thank you ಅಂಗಡಿನವ್ರಿಗೆ, ಮಾಡ್ದವ್ರಿಗೆ, ಕೊಡಿಸ್ದವ್ರಿಗೂ thank you.
ಅದು ಒಬ್ರು ಹಿಡ್ಕೋರಿ ಮತ್ತೆ ಬಂದಿರ್ತೈತಿ. ನೀ ಇಲ್ಲ, ನೀ ಇಲ್ಲ, ನೀ ಇಲ್ಲೇ ಇರು.
ಇದು ಶಿವನ್ ದೇವ ದೇವಸ್ಥಾನ ಮೋಸ್ಟ್ಲಿ ರೀ. ಓಂ ನಮ ಶಿವಾಯ ಅಂತ ಬರ್ದಾರ. ಇದು ಈಗಿ ಕಟ್ಸ್ಯಾರ ಕಾಣಿಸ್ತದ ಗುಡಿ ರೀ, ಹೌದಿಲ್ರಿ ಅಣ್ಣ? ಇದು ಈಗಿ ಕಟ್ಸ್ಯಾರ ಕಾಣಿಸ್ತದ್ರಿ,
ಏ, ಇದು ಮೊದಲಿತ್ರಿ.
ಮೊದ್ಲಿಂದ ಐತ್ರಿ.
ಮೊದ್ಲಿಂದ ರೀ. ಹ್ಮ್.
ನಾವ್ ಜಾತ್ರಾ ಬಂದಿರ್ತೀವಿ, ಅಂಗಡಿ ಹಚ್ಚಿರ್ತಾರಲ್ಲ.
ಹ್ಮ್ ಗೊತ್ತಾಗಲ್ಲ. ಸ್ನೇಹ
ಅಪ್ಪ ಬರಲ್ಲ. ಅಪ್ಪ ಎಲ್ಲದಾರ? ಇಲ್ಲ, ಅಪ್ಪ ಬರಲ್ಲ.
ಪಪ್ಪಗೂ ಜಾಗ ಹಿಡಿತಾ ನೋಡ್ರಿ ಅವ.
ಎಲ್ಲದಾರ ನಿಮ್ ಪಪ್ಪ? ಪಪ್ಪ ಬರಲ್ಲ.
ನನಗೂ ಇರ್ಲಿ ನಮ್ಮ ಅಪ್ಪಗೂ ಇರ್ಲಿ ಅಂತ ನಾವ.
ಎಲ್ಲದಾರ ನೋಡ್ ಪಪ್ಪ, ನೋಡಲ್ಲಿ.
ಪಪ್ಪ ಇಲ್ಲ.
ಇಲ್ಲ, ದೊಡ್ಡಮ್ಮ ಅಮ್ಮ ಬಂದ್ರು.
ಬೋರ್ ಅಂತ ನೋಡ್ರಿ.
ಇಲ್ಲ, ಪಪ್ಪ ಬಂದಿಲ್ಲ. ಕೈ ಹಿಡಿ.
ಇವ
ವೆರಿ ಗುಡ್. ನೋಡಲ್ಲ ಎಷ್ಟು ಚೆನ್ನಾಗ್
ಹ್ಮ್ ಟೀ ಮೂಗೆಲ್ಲೈತ್ ಮೂಗು.
ಹೆಡ್ ಹೆಡ್ಕಿದಾರೆ ಹೆಡ್ ಎಷ್ಟಂತಾರ ಇಷ್ಟೇ.
ಹಾ ಹ್ಞೂ ಇಟ್ಟೆ ಐತ್ರಿ ಅದು ಇಟ್ಟೆ.
ಹೆಡ್ ಹೆಡ್ಕಿದ್ದಾರೆ.
ಏನ ಹೇಳತ್ರಿ ನಾ ಗಲ್ ತುಂಬೇವಲ್ರಿ.
ಹ್ಮ್ ಈಗ ಹಂಗ ಅನಸ್ತೈತ್ರಿ ನಾಲ್ಕು ಅವನಿಗೆ.
ಹಾ ಅಯ್ಯ ಅವ್ರ ಎಲ್ಲ ಅವ್ರ ಪಪ್ಪನೇ ಜೆರಾಕ್ಸ್ ರೀ ಅವ.
ಹ್ಮ್.
ಮೈಕಟ್ ಮೂಗ ಸೋ ನಗರೆ ಸಿಟ್ಟನ ಹಂಗೆ ಭಾರಿ ಸಿಟ್ಟೈತಿ. ಬಣ್ಣ ಒಂದೇ ಏಕಿಂದ ನೋಡ್ರಿ. ಒಮ್ಮಿ ಅಕ್ಕ
ಅಲ್ಲಿ.
ಮಾಮ ಅಲ್ಲ, ಅಕ್ಕನ ಕೂಡ ಮಾಮನು ಗುಣ ಹಿಡಕತ್ ನಾವ ಈಗ.
ಮಾಮ ಎಲ್ಲಿ ಕುಂತಾನ?
ಅಬ್ಬ ಅಪ್ಪಣ
ಮಾಮ ಈ ಟೈಮ್ ಕಾಣಲ್ಲ.
ಅಪ್ಪಿ ಗುಂಡು
ಅವ ಹೆಂಗ್ ಮಾಡ್ತಾನ ನೋಡಿಲೆ.
ಹೋರಿ.
ಹೆಗಲ ಮ್ಯಾಗ್ ಕೈ ಹಾಕ ನಮ್ ಸೃಷ್ಟಿ ಅಂತ.
ಅನ್ನಪ್ಪಿ ಅನ್ನಪ್ಪಿ
ನಾನು ನೀ
ಅವ ಓ ಮಾತು.
ಏ ಬ್ಯಾಡ ಬಿಡ್ರ,
ನೋಡಿ.
ಅನ್ನಪ್ಪಿ ಅನ್ನು
ಬೇಡ, ಸುಮ್ನ ಅಳಸದ ಅವನಿಗೆ.
ನೀ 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 ಸುಮ್ಮ ಅನ್ನು.
ಸೋಮ ಅನ್ನಪ್ಪಿ.
ಅವ ಹಳ್ಳಿ ಏನ್ ಮಾಡಲ್ಲ ನೋಡಮ್ಮ.
ಓಮಿ ಓಮಿ ಇಧರ್ ದೇಖ್ ಇಧರ್ ದೇಖ್ ಹಂಗ ಓಮಿ
ಅವ ಸೃಷ್ಟಿ, ಅವ ಸೃಷ್ಟಿ,
ನಮ್ಮ ಸೃಷ್ಟಿ, ನಮ್ಮ ಸೃಷ್ಟಿಗೆ,
ಅವ ಸೃಷ್ಟಿ.
ಅಯ್ಯೋ
ನಮ್ಮ ಸೃಷ್ಟಿ ಮುಟ್ಟಬೇಡ.
ಅಲ್ಲೋಳಲ್ಲಿಗ
ನಮ್ಮ ಸೃಷ್ಟಿಗೆ.
ಸೃಷ್ಟಿ ಅಂತಕಿ.
ಯಪ್ಪೋ
ನಿಮ್ಮ ಅಕ್ಕ ಅಲ್ಲ,
ನಿಮ್ಮ ಅಕ್ಕ ಅಲ್ಲಂತ ಸೃಷ್ಟಿ.
ಒಮ್ಮು
ಮನಸ್ಸಿಲ್ಲ ಈಗ ಅವಾಗ.
ಆ ಅಲ್ಲ, ನಿಮ್ಮ ಅಕ್ಕ ಮುಟ್ರ ಮುಟ್ಟಿ ಆತ್ಮ.
ಈಗ ಖುಷಿ ಒಳಗದಾನ ಈಗ.
ಹ್ಮ್ ಮಚ್ಚ
ಹ್ಮ್ ಹ್ಮ್.
ಮತ್ತಮ್ಮನ ಮತ್ತಮ್ಮನಪ್ಪಿ ಮತ್ತಮ್ಮನ
ನಮ್ ನಮ್ಮ ಸೃಷ್ಟಿ, ನಮ್ಮ ಸೃಷ್ಟಿ
ನಮ್ಮ ಅಕ್ಕ ನೀ ಹೇಳ. ಹ್ಮ್.
ಆ ನಮ್ಮ ಸೃಷ್ಟಿ ಸರಿ.
ಅಲ್ಲೋಡುವ
ನಮ್ಮ ಸೃಷ್ಟಿ.
ಯಾ ಬರ್ಸ್ಕೊಂತಿ?
ಅಲ್ಲ ಎದ್ದೆದ್ದು ಹೊಡಿತ ನೋಡ್ರಿ. ಅಲ್ಲ ಆ, ನಮ್ ಚಟ್ಟಿ ನಂದ ಅಲ್ಲ.
ಕೈ ಕೈ ಕೈ
ಏ ಕೈ ಹಾಕ.
ಕೈ ತೆಗಿ ಅಂತ
ಹ್ಞೂ.
ತೆಗಿ ಅನ್ ಕೈ ತೆಗಿ.
ಜಡ ಐತಪ್ಪ ಗುಂಡು.
ಮಜ್ಜೆ ಐತೆ ಅವ.
ಹಾ, ತೆಗಿ ಕೈ ತೆಗಿ. ಆಕಿ ನನ್ನ ನಡಬರ್ಕ ಆಟ ಕುಂತ ಇಪ್ಪತ್ತು ಸಾವಿರ ಕೇಳಕ್ಕೆ.
ಹ್ಮ್.
ಅಯ್ಯೋ.
ಏವ್ವಾ.
ಬಿಡಲ್ಲ ಆಕಿ. ಇಪ್ಪತ್ತು ಸಾವಿರ ರೂಪಾಯಿ ಎರಡು ಎರಡು ಉಂಗ್ರ ಅಂತಕಿ.
ಅಲ್ಲ ಅಲ್ಲ ಬೇಕು ಅಂತಾಳೆ ಈಗ.
ಮಗಳು.